ಒಬ್ಬ ರಸ್ತೆ ಬದಿ ಚಪ್ಪಲಿ ಹೊಲಿತಾ ಕೂಡ್ತಿದ್ದ. ಬಹಳ ಚಂದ ಮೋಚಿ ಅಂತಿದ್ರು ಅವಾಗೆಲ್ಲ. ಚಪ್ಪಲಿ ಹೊಲಿತಾ ಅವನು ಒಂದು ದಿವಸ ಒಬ್ಬ ನವಾಬ ನೋಡಿದ ಅವನು, ನಾವು ಎಷ್ಟು ಕಷ್ಟಪಡ್ತಾನಿವ, ಅವನ ಜೊತೆ ಚಪ್ಪಲಿ ಹೊಲಿಸ್ತಾ ಚಂದಾತು ಬಾ ನೀನು ಅಂಥೇಳಿ ತಮ್ಮ ಮನೆಗೆ ಕರ್ಕೊಂಡು ಹೋಗ್ಬಿಟ್ಟನ್ರಿ. ಮನೆಗೆ ಕರ್ಕೊಂಡು ಹೋಗಿ ಅವನ್ದೆಲ್ಲ ಡ್ರೆಸ್ ಚೇಂಜ್ ಮಾಡಿಸಿ, ಜಳಕ ಮಾಡಿಸಿ, ಕಟಿಂಗ್ ಮಾಡಿಸಿ, ದೊಡ್ಡ ದೊಡ್ಡ ಉಡುಪು ಕೊಟ್ಟಿದ ಮೇಲೆ ಬಿಸಿಲಾಗಿನ ಕೆಲಸ ಬಿಡು, ನೀನು ಮನೆಯಾಗಿರು ಅಂತ. ಏನು ವರ್ಷಾನಗಟ್ಲೆ ಮೋಚಿ ಆ ನವಾಬನ ಮನೆಯಾಗೆ ಇದ್ದೀನ್ರಿ. ಆದ್ರೆ ಯಾರಿಗೂ ಸಹಿಸೋಗ್ಲಿ ಏನ್ರಿ, ಗಿಡದ ಕೆಳಗೆ ಅವ ಚಪ್ಪಲಿ ಹೊಲ್ಕೊಂತ ಕುಂದಿರ್ತಿದ್ದ. ಅಂಥವು ಇವತ್ತೊಂದು ನವಾಬ ಏನ ತನ್ನ ಗೆಳೆಯ ನನ್ನಂಗ ನೋಡ್ಕೊಳಕತ್ಯಾನ, ಇವನ್ ಹೆಂಗಾರ ಮಾಡಿ ನವಾಬನ ಕೃಪಕಟಾಕ್ಷದ ತಪ್ಪಿಸ್ಬೇಕು. ಏನು ಮಾಡಿದ್ರು ನವಾಬ ಅವನ ಮೇಲೆ ಅಷ್ಟು ವಿಶ್ವಾಸ ಇತ್ರಿ. ಒಂದು ಕಂಡುಬಿಡುತ್ತೆ ಎಲ್ಲರಿಗೂ, ಏನು ಪ್ರತಿ ದಿವಸ ಸಾಯಂಕಾಲ ಮೋಚಿ ಅಡವ್ಯಾಗ ಹೋಗಿ ಯಾವುದೋ ಒಂದು ಬಂಡಿ ಸರಿಸಿ ಒಳಗೆ ಗವ್ಯಾಗ ಹೋಗಿ ಅರ್ಧ ತಾಸು ತಾಸು ಕುಂತು ಬರ್ತಿದ್ದ. ಅಯ್ಯೋ ಸಿಕ್ಬಿಡ್ತೀವಿ ವೈರಿಗಳಿಗೆ, ಲೇ ಚಲೋ ಸಿಕ್ತಿಲೆ. ಅವ್ರು ನವಾಬ್ರ, ನೀವೇನು ಇವನ ಪ್ರಾಣಪ್ರಿಯ ಸ್ನೇಹಿತ ಅಂತ ತಿಳ್ಕೊಂಡಿರಿ, ಇವ ಸಾಮಾನ್ಯ ಇಲ್ರಿ, ನಿಮ್ಮ ಸಲುವಾಗಿ ಯಾರನ್ನೋ ಒಬ್ರನ್ನ ಭೇಟಿಯಾಗಿ ನಿಮ್ಮ ಕೊಲೆ ಸಂಚು ರೂಪಿಸಾಕತ್ಯಾನ. ಅಡವಿ ಒಳಗೆ ಹೋಗಿ ಆ ಕಲ್ಲು ಬಂಡಿ ಸರಿಸಿ ಒಳಗೆ ಕುಂತು ಬರ್ತಾನ್ರಿ ತಾಸು ತಾಸು, ನೋಡ್ರಿ ಏನೈತಲ್ಲೇ ಅಂದ್ರೆ. ನವಾಬಿಲ್ಲ, ಸಾಧ್ಯ ಇಲ್ಲ, ಅವ್ನು ನನಗೆಂದೂ ಹಂಗೆ ಮಾಡೋದಕ್ಕೆ ನೋಡಿ ಮತ್ತೆ ಯಾಕೆ ಹೋಗ್ತಾನ್ರಿ, ನೀವಿಷ್ಟು ಸದಾ ಅವನ ಜೊತೆಗೆ ಇರ್ತೀರಿ, ಆದ್ರೂ ಸಹಿತ ಇಲ್ಲ ಒಳಗೆ ಹೋಗಿ ತಾಸು ಎರಡು ತಾಸು ಅಲ್ಲಿ ಕುಂತು ಬರ್ತಾನಂದ್ರೆ ಏನ ಐತ್ರಿ. ನವಾಬಗೂ ಅನುಮಾನ ಶುರುವಾಗಕತ್ರಿ, ನೋಡೇ ಬಿಡೋಣ, ನೀವ್ಯಾರೋ ಬರಬಾಡ್ರಿ ಅಂಥೇಳಿ ಅವನ ಹಿಂದೆ ಹೋದನ್ರಿ. ಒಂದಿನ ಮೆಲ್ಲಕ ಅವ ಮುಂದೆ ಹೋದಂಗೆಲ್ಲ ಹಿಂದಿಂದ ಹೋಗಿ ಅವ ಬಂಡೆ ಸರಿಸ್ದಾಗ ತಾನೂ ಸರಿಸಿ ಒಳಗೆ ಹೋಗಿ ನೋಡ್ತಾನ್ರಿ. ನವಾಬನ ಕಣ್ಣಾಗ ನೀರು ಬರಾಕತ್ತಿದ್ರು. ಅವ ಏನ್ ಮಾಡ್ತಿದ್ದೀನ್ರಿ ಅಲ್ಲಿ, ಚಪ್ಪಲಿ ಹೊಲಿತಿದ್ದ ಹೋಗಿ ತನ್ನ ಹಳೇ ಚಪ್ಪಲಿ ಹೊಲಿಯೋ ಸಾಮಾನುಗಳನ್ನೆಲ್ಲ ಅಲ್ಲಿಟ್ಟು ದಿವಸ ಅವನು ಯಾಕಂತ ಹೋಗಿ ಗಾಬರಿಯಾಗಿ ಕೇಳಿದ, ನಾವು ಏನಪ್ಪ ಇದು ಸಕಲ ಬಂಗಾರದ ಮಂಚದ ಮಲಗಿಸಿನಲ್ಲೋ ನಿನ್ನ, ಮತ್ತೆ ಚಪ್ಪಲಿ. ಇಲ್ಲ ಗುರುಗಳೇ, ಇಲ್ಲ ನವಾಬರೇ, ಇಲ್ಲ ಅರಸರೇ, ನನಗೆ ಇವತ್ತ ಬಂಗಾರದ ಗಾದಿ ಸಿಕ್ಕದ ಇದರಿಂದ ಇದನ್ನು ಮರಿಬಾರ್ದು ನಾನು ಅನ್ನೋದಕ್ಕೆ ನಾನು ದಿವಸ ಬಂದು ಯಾರ ಹಾಕೊಳ್ಳೇ ಬಿಡ್ಲಿ ಒಂದು ಜೊತೆ ಚಪ್ಪಲಿ ಹೊಲ್ದಿಟ್ಟು ನಮಸ್ಕಾರ ಮಾಡಿ ಹೊರಗೆ ಬರ್ತೀನಿ ರೀ.